ಇಡೀ ರಾಜ್ಯದಲ್ಲಿ
ನಮ್ಮಲ್ಲಿ ತುಮಕೂರು ಗ್ರಾಮಾಂತರ ವಿಧಾನ ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ಸುಮಾರು 11 ಗ್ರಾಮ ಪಂಚಾಯತಿನ ಈಗ ಕಾರ್ಪೊರೇಷನ್ಗೆ ತುಮಕೂರು ಕಾರ್ಪೊರೇಷನ್ ಸೇರಿಸಬೇಕು ಅಂತೇಳಿ ಒಂದು ಪ್ರಸ್ತಾವನೆ ಸಲ್ಲಿಸಿದ್ದಾರೆ.
ಆಯ್ತು.
ಆದರೆ ನಾವು ಅಲ್ಲಿರುವಂಥ ಗ್ರಾಮ ಪಂಚಾಯತಿ ಸದಸ್ಯರು ಬೇಡ ಅಂತ ಹೇಳಿ ರೆಸೊಲ್ಯೂಷನ್ ಮಾಡಿದ್ದಾರೆ. ಆದರೂ ಕೂಡ ಅದು ಯಾವ ಮಾನದಂಡ ಇಟ್ಕೊಂಡು ಈಗ ಇವರು ಸೇರಿಸಿ ಅಂತಾರೆ.
ಅಲ್ಲ ಆಯ್ತು, ಏನಾಗ್ಬೇಕು? ಬೇಕಾ ಬೇಡವಾ ಈಗ?
ನಮ್ಮಲ್ಲಿ ಗ್ರಾಮೀಣ ಪ್ರದೇಶದಲ್ಲಿರುವಂಥವ್ರಿಗೆ ಹಾಲಿನ ಡೈರಿ ಇದೆ, ಅಲ್ಲ ನಮಗೆ ಅಲ್ಲಿ ಕೆಲವರು ಒಪ್ಪಿದ್ರೆ ಪರವಾಗಿಲ್ಲ, ಅಲ್ಲ ನನಗೇನು ಬೇಡ ಅದು.
ಅಲ್ಲ ಈಗ ಬೇಕಾ ಬೇಡವಾ? ಆಗ ನೀವು MLA ಅಲ್ಲ, ನಿಮ್ಗೆ ಬೇಕಾ ಬೇಡವಾ? ಆಯ್ತು, ಮುಗಿದ ಅಲ್ಲಿಗೆ ಹೇಳಿಬಿಡಿ ಅವ್ರಿಗೆ.
ಅದು
ಮಾನ್ಯ ಸಭಾಧ್ಯಕ್ಷರೇ ನೋಡಿ, ಇದೇ ಸಮಸ್ಯೆ ಸಭಾಧ್ಯಕ್ಷರೇ.
ಅವ್ರಿಗೆ MLA ಬೇಡ ಅಂತ ಹೇಳಿದ್ರೆ ತೀರ್ಮಾನ ಮಾಡಿ.
ಈಗ ಕೆಲವು ಸೇರಿಸಿದ್ನ ಅವರು ಸೇರಿಸ್ಬೇಡಿ ಅಂತಾರೆ, ಕೆಲವು ಸೇರಿಸಲೇ ಆರ್ದಿದ್ನ ಇವರು ಸೇರಿಸಿ ಅಂತ ಹೇಳ್ತಾರೆ, ಸೇರಿಸಿದ್ನು ಅವ್ರು ತೆಗಿ ಅಂತ ಹೇಳ್ತಾರೆ.
ಇಲ್ಲ, ನೀವು ಯಾವ ಮಾನದಂಡ ಅಲ್ಲ ಅಲ್ಲ ನನಗೆ ಒಂದು ಸುರೇಶ್ ಮಾನ್ಯ ಸಚಿವರೇ, ನಾವು ಸೇರ್ಸೋದಕ್ಕೇನಿಲ್ಲ, ಎಷ್ಟು ಗ್ರಾಂಟ್ ಕೊಡ್ತೀರಾ ಹೇಳಿ?
ಮಾನ್ಯ ಸಭಾಧ್ಯಕ್ಷ,
ಸುಮ್ಮನೆ ಸೇರಿಸ್ಬಿಟ್ಟು ಇವ್ರು ಹೇಳ್ತಾರೆ ಕೆಲವ್ರ ಕಡೆ ನೀರಿಲ್ಲ, ಒಳ ಚರಂಡಿ ಇಲ್ಲ,
ಎಲ್ಲ ಕಾರ್ಪೊರೇಷನ್ ಕೊಟ್ಟ ಸರ್ ಸುರೇಶ್ ಅವರೇ,
ಆಯ್ತು ಸುರೇಶ್, ಚರ್ಚೆ ಮಾಡಬೇಡ ಈಗ.
ನೀವು ಸೇರಿಸಿ ಗ್ರಾಂಟ್ ಕೊಡಂಗಿದ್ರೆ ತೊಂದರೆ ಇಲ್ಲ.
ನೀವು ಪ್ರಸ್ತಾವನೆಗೆ ಅವಕಾಶ ಮಾಡಿಕೊಡಿ, ಚರ್ಚೆ ಬೇಡ. ಪ್ರಸ್ತಾವನೆಗೆ ಅವಕಾಶ ಮಾಡಿಕೊಟ್ಟಿದ್ದಾನಲ್ಲ.
ಮಾನ್ಯ ಸುರೇಶ್ ಅವರೇ, ಇದೇ ಪ್ರಪ್ರಥಮ ಬಾರಿಗೆ ಹಿಸ್ಟ್ರಿಲಿ ಪ್ರತಿಯೊಂದು ಕಾರ್ಪೊರೇಷನ್ಗೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು 200-200 ಕೋಟಿ ಕೊಟ್ಟಿರೋದು. 12 ಮಹಾನಗರ ಪಾಲಿಕೆಗಳಿಗೆ 2400 ಕೋಟಿ ಕೊಟ್ಟಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ. ಯಾವುದು ಹಿಸ್ಟ್ರಿಲಿ ಯಾವುದೇ ಮುಖ್ಯಮಂತ್ರಿಗಳ ಕಾಲದಲ್ಲಿ, ಯಾವುದೇ ಸರ್ಕಾರ ಇದ್ದಂಥ ಕಾಲದಲ್ಲಿ ಮಹಾನಗರ ಪಾಲಿಕೆಗಳಿಗೆ ಸ್ಪೆಷಲ್ ಗ್ರಾಂಟ್ ಆಗಿ 200-200 ಕೋಟಿ ಕೊಟ್ಟಿರಲಿಲ್ಲ. ಎಲ್ಲ ಮಹಾನಗರ ಪಾಲಿಕೆ, ಪ್ರತಿಯೊಂದು ಮಹಾನಗರ ಪಾಲಿಕೆಗೆ 200-200 ಕೋಟಿ ಪ್ರಕಾರ ಸಭಾಧ್ಯಕ್ಷ, ಪ್ರಪ್ರಥಮ ಮಂಗಳೂರು ಸೇರಿಸಿ ಸಭಾಧ್ಯಕ್ಷ, ನಿಮ್ಗೇನೆ ಗೊತ್ತು, 2400 ಕೋಟಿ ರೂಪಾಯಿಗಳು ಕೊಟ್ಟಿದ್ದೀವಿ. ಎಷ್ಟು ಮಹಾನಗರ ಪಾಲಿಕೆ ತುಮಕೂರ್ಗೆ 200 ಕೋಟಿ ಬರ್ತದೆ, ಅದು ನೀವು ಯಾವ ಸೇರಿಸಿದ್ದೀವಿ ನಾವು ಆ ಜಾಗ, ಆ ಜಾಗಕ್ಕೂ ಅದು ಬರ್ತದೆ ಸಭಾಧ್ಯಕ್ಷ. It's natural ಸಭಾಧ್ಯಕ್ಷರೇ. ಆದ್ರಿಂದ ಮಾನ್ಯ ಶಾಸಕರು ಕೇಳಿದ್ದು ಕುಮಟಾ ಇದನ್ನ 20,000 ಮೇಲೆ ಆದ ಪಕ್ಷದಲ್ಲಿ ಮಾತ್ರ ಇದನ್ನ ಸೀರಿಯಸ್ ಆಗಿ ತಗೊಂಡು 2011 ಜನಗಣತಿ ಪ್ರಕಾರನೇ ಸಭಾಧ್ಯಕ್ಷ ಮೇಲ್ದರ್ಜೆಗೆ ಏರಿಸಲಿಕ್ಕೆ ಸಾಧ್ಯ.
ಓಕೆ.
ಆದ್ರೂ ಇನ್ನೊಮ್ಮೆ ನಾನು ಪ್ರಸ್ತಾವನೆ ಸಲ್ಲಿಸಿ DC ಹತ್ರ ರಿಪೋರ್ಟ್ ತಗೊಂಡು ಇದನ್ನ ಮುಂದಿನ ಸಮಯದಲ್ಲಿ ನೋಡ್ತೀನಿ ಸಭಾಧ್ಯಕ್ಷ, ಮಾಡಲಿಕ್ಕೆ ಪ್ರಯತ್ನ
ಯಶ್ಪಾಲ್ ಸುವರ್ಣ,
ಅಧ್ಯಕ್ಷರೇ,
ಪಡ್ತೀನಿ ಸಭಾಧ್ಯಕ್ಷ.
ಯಶ್ಪಾಲ್ ಸುವರ್ಣ.
ಸಚಿವರು ಮನಸ್ಸು ಮಾಡಿದ್ರೆ ಏನು ಸಮಸ್ಯೆ ಇಲ್ಲ, ನನ್ಗೆ ಗೊತ್ತಿದೆ ನಿಮ್ ಶಕ್ತಿ.
ಆಯ್ತು, ಈಗ ಎಂತ ಮಾಡುದು ಈಗ?
ದಯವಿಟ್ಟು ಒಂದ್ ಮಾಡ್ಕೊಡಿ ಸಚಿವರೇ,
ಇಲ್ಲಿ ಕೂತ್ಕೊಂಡು ಮನಸ್ಸು ಮಾಡ್ಲಿಕ್ಕೆ ಆಗ್ತದಾ? ಆಯ್ತು, ಯಶ್ಪಾಲ್ ಸುವರ್ಣ.
ಬರೀ ಆಶ್ವಾಸನೆ ಬೇಡ, ಮಾಡ್ಕೊಡಿ.
ಆಯ್ತು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.